ಅಲೆಮಾರಿ ಸಮುದಾಯಗಳಿಗೆ ಶೇಕಡಾ ಮೂರರಷ್ಟು ಒಳ ಮೀಸಲಾತಿ ನೀಡಬೇಕೆಂದು ಬಳ್ಳಾರಿ ಜಿಲ್ಲೆ ಚನ್ನರ ದಾಸರ ಸಂಘಟನೆ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ. ಕರ್ನಾಟಕ ರಾಜ್ಯ ಅಲೆಮಾರಿ ಪರಿಶಿಷ್ಟ ಜಾತಿ ಚನ್ನದಾಸರ, ಹೊಲೆಯ ದಾಸರ, ಮಾಲದಾಸರಿ ಜನ ಸೇವಾ ಸಮಿತಿ ಸೇರಿ ಮತ್ತು ನಲವತ್ತೆಂಟು ಅಲೆಮಾರಿ ಸಮುದಾಯಗಳಿಗೆ ಶೇಕಡಾ ಮೂರರಷ್ಟು ಒಳ ಮೀಸಲಾತಿ ನೀಡಬೇಕೆಂದು ಬಳ್ಳಾರಿ ಜಿಲ್ಲಾ ಚನ್ನದಾಸರ ಸಂಘಟನೆ ವತಿಯಿಂದ ಗುರುವಾರದಂದು ಬಳ್ಳಾರಿ ಜಿಲ್ಲಾಧಿಕಾರಿಗಳ ಮುಖಾಂತರ ನ್ಯಾಯಮೂರ್ತಿಗಳಾದ ಎಚ್ ಎನ್ ನಾಗಮೋಹನ್ ದಾಸ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ನಲವತ್ತೆಂಟು ಅಲೆಮಾರಿ ಪರಿಶಿಷ್ಟ ಸಮುದಾಯಗಳಿಗೆ ಪ್ರತ್ಯೇಕವಾಗಿ ಶೇಕಡಾ ಮೂರರಷ್ಟು ಮೀಸಲು ಇಟ್ಟಲ್ಲಿ ಈ ಸಮುದಾಯಗಳು ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮುಂದೆ ಬರಲು ಸಾಧ್ಯವಾಗುತ್ತದೆ. ಘನ ಸರ್ಕಾರವು ಈ ನಿಟ್ಟಿನಲ್ಲಿ ಮೇಲ್ಕಾಣಿಸಿದ ಸಮುದಾಯಗಳ ಶ್ರೇಯೋಭಿವೃದ್ಧಿಗಾಗಿ ಆದ್ಯತೆ ಕಲ್ಪಿಸಿಕೊಟ್ಟಲ್ಲಿ ಎಲ್ಲಾ ರೀತಿಯಲ್ಲಿಯೂ ತುಳಿತಕ್ಕೆ ಒಳಗಾಗಿರುವ ಈ ಸಮುದಾಯಗಳು ಮುಖ್ಯವಾಹಿನಿಗೆ ಬರಲು ಸಾಧ್ಯವಾಗುತ್ತದೆ ಸಂಘಟನೆಯ ಪದಾಧಿಕಾರಿಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷರಾದ ಮಹದೇವಪ್ಪ, ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಜಂಬೂಗನ್, ಉಪಾಧ್ಯಕ್ಷ ಡಿ ಯರಿಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಡಿ ರಂಗಯ್ಯ, ಜಂಟಿ ಕಾರ್ಯದರ್ಶಿ ಡಿ ರಾಮಯ್ಯ, ಖಜಾಂಚಿ ಡಿ ರಾಮಸ್ವಾಮಿ, ಸಂಘಟನಾ ಕಾರ್ಯದರ್ಶಿಗಳಾದ ಡಿಆರ್ ಪಾಂಡು, ಡಿ ಮಲ್ಲಿಕಾರ್ಜುನ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Bureau report Aslam Basha, news twenty four Kannada, Ballari.
ಆಗಿದೆ ಸರ್, ಒಳ್ಳೆಯದಾಗಲಿ. ತಾವು ದಯವಿಟ್ಟು ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡಿ.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸುತ್ತಾ, ಈ ದಿನ ನಾವು ಒಳ ಮೀಸಲಾತಿಯ ಬಗ್ಗೆ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಮುಖಾಂತರ ನಮ್ಮ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಎಚ್ ಎನ್ ನಾಗಮೋಹನ್ ಸಾರ್ ಅವರಿಗೂ ಮನವಿ ಪತ್ರ ಕೊಡಲಿಕ್ಕೆ ಬಂದಿದ್ದೇವೆ. ಇಲ್ಲಿ ನಮ್ಮ ಸ್ವಾತಂತ್ರ್ಯ ಬಂದಾಗಲಿಂದನೂ ಏನು ಎಸ್ ಸಿ ಎಸ್ ಟಿಯಲ್ಲಿ ಸಣ್ಣ ಸಣ್ಣ ಸಮುದಾಯಗಳು ಬರ್ತಾವೋ ಆ ಸಮುದಾಯಗಳಿಗೆಲ್ಲ ಏನು ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಸರ್ ಅವರು ಕಳೆದ ಹಿಂದಿನ ಸರ್ಕಾರದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಅಲೆಮಾರಿ ಕೋಶ ಅಂತ ಮಾಡಿದರು. ಅಲೆಮಾರಿ ಕೋಶ ಈ ಎಸ್ ಸಿ ಎಸ್ ಟಿಯಲ್ಲಿ ಸಣ್ಣ ಸಣ್ಣ ಸಮುದಾಯಗಳನ್ನು ತೆಗೆದು ಇವರಿಗೆ ಮೀಸಲಾತಿ ಸಿಗಬೇಕಂತ ಉದ್ದೇಶದಿಂದ ಅವರು ಸವಲತ್ತುಗಳು ಸಿಗಬೇಕು, ಸರ್ಕಾರ ಸವಲತ್ತುಗಳು ವಂಚಿತರಾಗಿದ್ದಾರೆ ಇವರು, ಇವರು ಸವಲತ್ತುಗಳು ಸಿಗಬೇಕಂತೇಳಿ ಅಲೆಮಾರಿ ಕೋಶ ಮಾಡಿದ್ರು. ತದನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಲೆಮಾರಿ ಅಭಿವೃದ್ಧಿ ನಿಗಮ ಆಗಿ ಪರಿವರ್ತನೆ ಆಯಿತು. ನಂತರ ಅದು ಹೀಗೆ ಸತತವಾಗಿ ಸರ್ಕಾರ ಮಟ್ಟದಲ್ಲಿ ಹೋರಾಟ ಮಾಡ್ತಾನೇ ಬರ್ತಾ ಇದ್ದೀವಿ ಎಲ್ಲ ಅಲೆಮಾರಿ ಸಮುದಾಯಗಳು ಒಟ್ಟುಗೂಡಿ.
ಈ ಅಲೆಮಾರಿ ಸಮುದಾಯದಲ್ಲಿ ಚನ್ನದಾಸರು, ಮಾಲ್ದಾಸರು, ಒಲೆಯದಾಸರು, ಕೊರಮ ಕೊರಚರು, ಅಂದಿಜೋಗಿ, ಸುಡುಗಾಡು ಸಿದ್ಧರು, ಬುಡುಗ ಜಂಗಮರು ಮತ್ತು ಗಂಟಿಚೋರರು ಮತ್ತು ಮೇದಾರರು, ಇನ್ನು ಹಲವಾರು ಸಣ್ಣ ಸಣ್ಣ ಸಮುದಾಯಗಳೆಲ್ಲ ಸೇರಿ ಟೋಟಲು ಎಸ್ ಸಿ ಸಮುದಾಯದಲ್ಲಿ ಐವತ್ತೊಂದು, ಎಸ್ ಟಿ ಸಮುದಾಯದಲ್ಲಿ ಇಪ್ಪತ್ತ್ಮೂರು, ಟೋಟಲ್ ಎಪ್ಪತ್ನಾಲ್ಕು ಕ್ಯಾಸ್ಟ್ಗಳು ಎಸ್ ಸಿ ಎಸ್ ಟಿಯಲ್ಲಿ ಅಲೆಮಾರಿ ಕೋಶದಲ್ಲಿ ಬರ್ತವೆ. ಈ ಅಲೆಮಾರಿ ಕೋಶಗಳಿಗೆ ನಮ್ಮ ಸಮುದಾಯಗಳು ಸಣ್ಣ ಸಮುದಾಯಗಳಾಗಿದ್ದರಿಂದ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮುನ್ನೆಲೆ ತರಲಿಕ್ಕೋಸ್ಕರ ಈ ಒಳ ಮೀಸಲಾತಿಯಲ್ಲಿ ನಮಗೆ ಶೇಕಡ ಮೂರು ಪರ್ಸೆಂಟಷ್ಟು ಮೀಸಲಾತಿಯನ್ನು ಒದಗಿಸಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿ ಸಾಹೇಬರುಗಳಿಗೆ ಗಮನಕ್ಕೆ ತರಲಿಕ್ಕೆ ಸರ್ಕಾರ ಮಾಡಿದರೆ ಇಡೀ ಪ್ರತಿಯೊಂದು ಜಿಲ್ಲೆಯಲ್ಲಿ ನಮ್ಮ ಸಮುದಾಯಗಳು, ಅಲೆಮಾರಿ ಸಮುದಾಯಗಳು ಮನವಿ ಪತ್ರವನ್ನು ಕೊಡ್ತಾ ಇದ್ದಾರೆ. ಡಿ ಸಿ ಮುಖಾಂತರನೇ ಅವರು ನಮಗೆ ಮಾನ್ಯ ಎಚ್ ಎನ್ ನಾಗಮೋಹನ್ ಸಾಹೇಬ್ರಿಗೆ ಫಾರ್ವರ್ಡ್ ಮಾಡ್ತಾಯಿದ್ದಾರೆ ಲೆಟ್ರ್ಗಳು. ಅಲ್ಲಿನೂ ಡೈರೆಕ್ಟು ಸಾಹೇಬ್ರಿಗೂ ಭೇಟಿಯಾಗಿ ಬೆಂಗಳೂರಲ್ಲಿ ಸಾಹೇಬ್ರ ಹತ್ರ ಕುಂತು ಮಾತಾಡಿ ಚರ್ಚೆ ಮಾಡಿದ್ವಿ. ಈ ಥರ ಇದೆ ಸರ್, ನಮ್ಮ ಸಮುದಾಯಗಳದೆಲ್ಲ ಈ ಥರ ಇದೆ, ಬೇಡಿಕೆಗಳಿದೆ, ಈ ಥರ ಇದೆ ಅಂತೇಳಿ ಎಲ್ಲ ಚರ್ಚೆ ಮಾಡಿದ್ವಿ ಸರ್ ಹತ್ರ. ಆಯಿತು, ನಿಮಗೆಲ್ಲ ನ್ಯಾಯಯುತವಾಗಿ ನಿಮಗೆ ದೊರಕಿಸ್ಕೊಡ್ತೀವಿ ನಿಮಗೆ ಅಂತ ಭರವಸೆ ಕೊಟ್ಟಿದ್ದಾರೆ ಸಾಹೇಬರು. ಹಂಗೆ ಎಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಜಿಲ್ಲಾಧಿಕಾರಿ ಮುಖಾಂತರನೇ ಸಾರ್ ಅವರಿಗೆ ಮನವಿ ಪತ್ರಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇಷ್ಟು ಹೇಳಲಿಕ್ಕೆ ನನ್ನ.